ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬರ ಜೀವನದಲ್ಲೂ ಸುಖ ಅಥವಾ ದುಃಖ ಇದ್ದೇ ಇರತ್ತೆ. ಸುಖದಲ್ಲಿರೋನು ಫಿಲಾಸಫಿ ಕೊಡೋದು ತುಂಬಾ ಸುಲಭ, ಆದರೆ ಅದೇ ದುಃಖದಲ್ಲಿರೋ ವ್ಯಕ್ತಿಗೆ ಆ ಮಾತೆಲ್ಲ ಉಡಾಫೆ ಅನಿಸೋಕೆ ಶುರುವಾಗತ್ತೆ. ಯಾಕಂದ್ರೆ ಮಾತನಾಡೋದು ತುಂಬಾ ಸುಲಭ, ಅದೇ ಅನುಭವಿಸೋದು ನರಕ ಯಾತನೆ ಅಲ್ವಾ? ಪ್ರತಿಯೊಬ್ಬರ ಬದುಕು ಕೂಡ ಪ್ರತಿನಿತ್ಯ ತೂಗುಯ್ಯಾಲೆಯ ಆಟದಂತೆ. ಶಾಲೆಯಲ್ಲಿ ಕಲಿತ ಪಾಠಕ್ಕಿಂತ ಬದುಕು ಕಲಿಸುವ ಪಾಠ ಜೀವನ ಪರ್ಯಂತ ನೆನಪಿರುತ್ತೆ. ಜೊತೆಗೆ ನಮ್ಮ ವ್ಯಕ್ತಿತ್ವವನ್ನ ಕಂಡುಕೊಳ್ಳೋಕೆ ಇದಕ್ಕಿಂತ ಗುರು ಬೇರೊಬ್ಬನಿರೋಕೆ ಸಾಧ್ಯವಿಲ್ಲ. ಆ ಗುರುವನ್ನೇ ನಾವು ದೇವರು ಅಂತ ಕರಿತೀವಿ. ಕೆಲವರು ಹೇಳಬಹುದು, ದೇವರೆಲ್ಲಿದ್ದಾನೆ, ಹೇಗಿದ್ದಾನೆ, ಅವನಿಗೇನು ಕಣ್ಣಿಲ್ವಾ, ಕೈ ಇಲ್ವಾ, ಬುದ್ಧಿ ಇಲ್ವಾ ಅಂತ ಮನಸೋ ಇಚ್ಛೆ ಬೈತಾರೆ. ಇಷ್ಟು ಕಷ್ಟಗಳನ್ನ ಕೊಟ್ಟು ತಮಾಷೆ ಮಾಡ್ತಿದ್ದಾನೆ, ಅವನನ್ನ ಪೂಜಿಸ್ಬೇಕಾ, ಆರಾಧಿಸ್ಬೇಕಾ ಅಂತ ಸಿಡಿಮಿಡಿಗೊಂಡು ಸುಮ್ಮನಾಗ್ತಾರೆ. ಮತ್ತದೇ ದಿನಚರಿಯೊಂದಿಗೆ ಬದುಕುವ ಸ್ಥಿತಿಯೇ ಮುಂದುವರಿಯುತ್ತೆ. ಒಬ್ಬ ಶ್ರೀಮಂತ ಏನ್ ಮಾಡಿದ್ರೂ ಅವನು ಸುಖವಾಗಿರ್ತಾನೆ, ಮನೆ ಹಾಳು ಮಾಡ್ತಾರೆ, ಖುಷಿ ಖುಷಿಯಾಗಿರ್ತಾರೆ. ಇಲ್ಲಿ ಒಳ್ಳೆಯವರಿಗೆ ಒಳ್ಳೆ ಮನಸ್ಸಿಗೆ ಕಾಲ ಇಲ್ಲ ಅಂತ ಕೊರಗೋದು ಇದೆ. ಯಾಕಂದ್ರೆ ಕಷ್ಟದ ದಿನಗಳು ಬಂದಿರೋದು ನಮಗೆ ಮಾತ್ರ ಅಲ್ವಾ? ಅದು ಒಂದು ರೂಪಾಯೇ ಆಗಿರ್ಲಿ, ಹತ್ತು ರೂಪಾಯೇ ಆಗಿರ್ಲಿ, ಸಾಲದ ಹೊರೆ ಶೂಲದಲ್ಲಿ ನಿಂತಂತೆ ಆಗಿಬಿಡುತ್ತೆ ಬದುಕು. ಅಲ್ಲಿಂದಲೇ ಶುರುವಾಗೋದು ಮಾನಸಿಕ ಹಿಂಸೆ, ನೆಮ್ಮದಿ ಕಳೆದುಕೊಳ್ಳೋದು, ಟೆನ್ಷನ್ನಲ್ಲಿರೋದು, ಕೋಪ ಬರೋದು, ಒಬ್ಬರೇ ಇರೋಣ ಅನ್ಸೋದು, ಸಂಬಂಧಿಕರ ಮುಂದೆ ತುಂಬಾ ಸಂತೋಷವಾಗಿದ್ದೀನಿ ಅಂತ ಸೋಗು ಹಾಕೊಂಡು ಮತ್ತೆ ಬೇರೊಬ್ಬರ ಜೊತೆ ಕೈ ಚಾಚೋದು. ಇಲ್ಲಿಗೆ ಬದುಕು ಹಳಿ ತಪ್ಪಿದ ರೈಲಿನಂತಾಗಿ ಬಿಟ್ಟಿರತ್ತೆ. ಒಂದೊಂದು ಸ್ನೇಹದ ಕೊಂಡಿಗಳು, ಸಂಬಂಧಗಳು ಕಳಚಿ ಬೀಳೋಕೆ ಶುರುವಾಗತ್ತೆ. ಅವರೆಲ್ಲರ ನಿಜವಾದ ರೂಪವನ್ನ ಅರಿಯೋಕ್ಕೂ ಮುನ್ನ ನಮ್ಮ ಸಾಮರ್ಥ್ಯ ಹಾಗೂ ನಮ್ಮೊಳಗಿರುವ ನಮ್ಮ ವ್ಯಕ್ತಿತ್ವ ಅರಿವಿಗೆ ಬರುತ್ತೆ. ಈ ಗೊಂದಲಗಳ ಮಧ್ಯೆಯೇ ಮನುಷ್ಯ ಮಾನಸಿಕ ಖಿನ್ನತೆಗೆ ಒಳಗಾಗಿ ಬಿಡ್ತಾನೆ. ಅದನ್ನ ವೈದ್ಯಲೋಕ depression ಅಂತ ಕರೆಯುತ್ತೆ. ಈ ಕಾಯಿಲೆ ಬಂದು ಬಿಟ್ರಂತೂ ಜೀವನ ದುರ್ಭರವಾಗಿ ಬಿಡುತ್ತೆ, ಬದುಕೋದಕ್ಕೆ ಅಸಹ್ಯ ಹುಟ್ಟಿಸಿ ಬಿಡುತ್ತೆ. ಬೇರೆಲ್ಲರೂ ರಾಕ್ಷಸರಂತೆ ಕಾಣ್ತಾರೆ. ಮಾತಾಡೋಕ್ಕೂ ಭಯ, ಜನರ ಮಧ್ಯೆ ಸೇರೋಕ್ಕೂ ಆತಂಕ, ಕಷ್ಟಗಳಿಂದ ಓಡಿಬಿಡೋಣ ಅಂತ ಒಬ್ಬರೇ ಏಕಾಂತ ಅರಸಿ ಪಾರ್ಕಲ್ಲೋ, ಖಾಲಿ ರಸ್ತೆಯಲ್ಲೋ, ಕೆರೆಯ ದಡದಲ್ಲೋ ಅಥವಾ ಮನೆಯ ಕೋಣೆಯನ್ನು ಹೊಕ್ಕಿಬಿಡೋಣ ಅನಿಸುತ್ತೆ. ಅಲ್ಲಿಗೆ ನಮ್ಮ ಸಂಪೂರ್ಣ ನಿಯಂತ್ರಣ ಹುಚ್ಚು ಮನಸ್ಸಿನ ಕೈಗೆ ಸಿಕ್ಕಿಬಿಟ್ಟಿರುತ್ತೆ. ಅದರಿಂದ ಹೇಗಪ್ಪ ಹೊರಬರೋದು ಅಂತೆಲ್ಲ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ಗಳಿಗೆಯೂ ಮತ್ತಷ್ಟು ಕೆಳಕ್ಕೆ ದೂಡುತ್ತಿರುತ್ತೆ ನಿಮ್ಮದೇ ಮನಸ್ಸು. ಹಾಗಾದ್ರೆ ಇದರಿಂದ ಹೊರಬರೋದು ತುಂಬಾ ಕಷ್ಟನಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಕೆಲವೇ ದಿನಗಳಲ್ಲಿ ಮೊದಲಿಗಿಂತಲೂ ಆಕ್ಟಿವ್ ಆಗಬಹುದು. ನೀವೊಬ್ಬ ಆದರ್ಶ ವ್ಯಕ್ತಿಯಾಗಿ ಹೊರಹೊಮ್ಮಬಹುದು. ಅದಕ್ಕಾಗಿ ಮಾಡಬೇಕಿರೋದಿಷ್ಟೇ, ಪ್ರತಿದಿನ ನಿಮಗಾಗಿ ಎರಡು ನಿಮಿಷಗಳನ್ನ ಮೀಸಲಿಡಬೇಕು. ಆಮೇಲೆ ನೋಡಿ, ನಿಮ್ಮ ಬದುಕಲ್ಲಿ ಹೊಸ ಹುರುಪು, ಚೈತನ್ಯ ತಂತಾನೆ ತುಂಬಿಬಿಡುತ್ತೆ. ಖಂಡಿತವಾಗ್ಲೂ ನೀವು ಕಮೆಂಟ್ ಮಾಡಿ ತಿಳಿಸ್ತೀರಾ. ಬನ್ನಿ ಹಾಗಿದ್ರೆ ಏನ್ ಮಾಡಬೇಕು, ಹೇಗೆ ಬದಲಾಯಿಸ್ಕೊಳ್ಬೇಕು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ.
ಸ್ನೇಹಿತರೆ, ತೊಂಬತ್ತೊಂಬತ್ತು ಪರ್ಸೆಂಟ್ ಕಷ್ಟಗಳಿಗೆ ಕಾರಣಕರ್ತರು ನಾವೇ ಆಗಿರ್ತೀವಿ. ಬೇರೊಬ್ಬರನ್ನ ದೂರಿ ಪ್ರಯೋಜನವಿಲ್ಲ. ಕಷ್ಟಗಳಂದ್ರೆ ಸಾಲಗಾರರ ಚಿಂತೆ, ಮಕ್ಕಳ ಫೀಸು, ಮನೆ ಖರ್ಚು, ಒಳ್ಳೆ ಸಮಯಕ್ಕಾಗಿ ಕಾದುಕೊಳ್ತಿರೋ ಹೆಂಡತಿ, ಜೊತೆಗೆ ವಯಸ್ಸಾದ ಅಪ್ಪ ಅಮ್ಮ, ಇವರೆಲ್ಲರ ನೋಡ್ತಾ ಖಾಲಿ ಜೇಬು ನಿಮ್ಮನ್ನ ಅಣಕಿಸೋದಕ್ಕೆ ಶುರು ಮಾಡುತ್ತೆ. ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ಆವಾಗ ಚಟಗಳು ಸಮಾಧಾನ ಕೊಡುತ್ತೆ. ಮನಸ್ಸು ಸಮಯವನ್ನ ನಮಗರಿವಿಲ್ಲದಂತೆ ತಳ್ಳಿಬಿಡುತ್ತೆ. ಅದೇ ಯುವಕ ಯುವತಿಯರಿಗೆ, ಮಕ್ಕಳಿಗೆ ಈ ಮಾನಸಿಕ ಖಿನ್ನತೆ ಬರೋಕೆ ಅವರ ನಡುವಿನ ಜನರು ಕೂಡ ವೈಯಕ್ತಿಕ ಪರಿಣಾಮ ಬೀರ್ತಾರೆ. ಒಬ್ಬ ವ್ಯಕ್ತಿಯಲ್ಲಿ ಏನು ದುರ್ಬಲವಾಗಿರುತ್ತೋ ಅದೇ ದೌರ್ಬಲ್ಯವನ್ನ ಇನ್ನೊಬ್ಬರು ಅಣಕಿಸಿದ್ರೆ ನಮಗರಿವಿಲ್ಲದಂತೆ ಖಿನ್ನತೆ ಜೊತೆಯಾಗಿ ಬಿಡುತ್ತೆ. ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ, ಮುಂದೆ ಏನಾಗಬೇಕೋ ಅದು ಆಗೇ ಆಗತ್ತೆ, ಆದ್ರೆ ಅದು ನಿನ್ನಿಂದಲೇ ಪೂರ್ಣವಾಗಬೇಕು. ನೀನು ಖಿನ್ನನಾಗಿ ಕುಳಿತು ಬಿಟ್ರೆ ಧರ್ಮದ ಸಾರವನ್ನ ತಿಳಿಸೋರು ಯಾರು? ನೀನು ಸಂಬಂಧಕ್ಕಾಗಿ, ಸಂಸಾರಕ್ಕಾಗಿ ನಿನ್ನ ಅರ್ಹತೆಯನ್ನ ಮರೆತು ನಿನ್ನ ಕರ್ಮವನ್ನ ಬಿಟ್ಟು ಈ ರೀತಿ ಖಿನ್ನನಾಗಿ ಕುಳಿತುಕೊಂಡ್ರೆ ಏನು ಲಾಭ ಪಾರ್ಥ? ಕಷ್ಟಗಳೆಂದು ಕೈಚೆಲ್ಲಿ ಕೂರ್ಬೇಡ. ನಿನ್ನೆದುರು ಬಿರುಗಾಳಿಯಂತೆ ಬಂದಪ್ಪಳಿಸುತ್ತಿರುವ ಆ ಬಾಣಗಳನ್ನ ಎದುರಿಸಲು ಮನಸ್ಸಿಗೆ ಕೆಲಸ ಕೊಡಬೇಡ. ನಿನ್ನ ಬುದ್ಧಿಯ ಮಾತು ಕೇಳು. ಅದು ಸರಿ ಎನಿಸಿದ್ರೆ ಭಯ ಪಡಬೇಡ. ಕಷ್ಟವಾಗಬಹುದು, ಆದ್ರೆ ವಿಜಯ ನಿನ್ನ ಮುಡಿಗೇರಿ ನಲಿಯುತ್ತೆ. ಧೈರ್ಯವಾಗಿ ಎದುರಿಸು, ನಿನ್ನೊಂದಿಗೆ ನಾನಿರ್ತೇನೆ ಎನ್ನುತ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಹೌದಲ್ವಾ? ಅದೇ ಜೀವನದ ಲೆಕ್ಕಾಚಾರಕ್ಕೆ ಬಂದ್ರೆ ಇಲ್ಲಿ ಕಷ್ಟಗಳೇ ಬಾಣಗಳು. ಆ ಬಾಣಗಳನ್ನ ಎದುರಿಸಲಾಗದೆ ಮನಸ್ಸಿನಲ್ಲೇ ಮೈ ಮರೆತು ಕುಳಿತು ಬಿಟ್ರೆ ಪರಿಹಾರ ಎಲ್ಲಿರುತ್ತೆ ಅಲ್ವಾ? ನಮ್ಮ ಬುದ್ಧಿಯನ್ನ ಆ ಕಷ್ಟಗಳೆಂಬ ಬಾಣಗಳ ಮೇಲೆ ಪ್ರಯೋಗಿಸಿ ನೋಡಬೇಕು. ಅಲ್ಲಿಗೆ ಕಷ್ಟಗಳೆಲ್ಲವೂ ಮಂಜುಗಡ್ಡೆಯಂತೆ ಕರಗೋಕೆ ಶುರುವಾಗತ್ತೆ. ಅದಕ್ಕೂ ಮೊದಲು ಮನಸ್ಸಿಗೆ ಅಂಟಿದ ಖಿನ್ನತೆಯನ್ನ ಕಿತ್ತೆಸಿಬೇಕು. ಮೊದಲು ಈ ಖಿನ್ನತೆ ಅಥವಾ depression ಎಲ್ಲಿ ಹುಟ್ಟುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಆಧ್ಯಾತ್ಮಿಕರಾದ ನಿಮ್ಮೆಲ್ಲರಿಗೂ ಒಂದು ಕಿವಿ ಮಾತು. ಈ ದೇಹ ಅನ್ನೋದು ಮನಸ್ಸಿನ ಶಕ್ತಿ. ಅದೇ ಆತ್ಮಕ್ಕೆ ಶಕ್ತಿ ನೀಡೋದೇ ಸ್ಪೈನಲ್ ಕಾರ್ಡ್. ಅದನ್ನ ಬೆನ್ನುಹುರಿ, ಬೆನ್ನುಮೂಳೆ ಅಥವಾ ಮೆದುಳು ಬಳ್ಳಿ ಅಂತ ಕರಿತೀವಿ. ಈ ಮೆದುಳು ಬಳ್ಳಿಯು ಮೆದುಳಿನಿಂದ ನರತಂತುಗಳಾಗಿ ಇಡೀ ದೇಹವನ್ನೇ ಪಸರಿಸಿರುತ್ತೆ. ಅದನ್ನ ಮೆದುಳು ಕಾಂಡ ಅಂತಾರೆ. ಮೆದುಳಿಗೂ ಹಾಗೂ ಮೆದುಳು ಬಳ್ಳಿಗೂ ಸಂಪರ್ಕ ಕಲ್ಪಿಸೋದು ಮೆಡುಲ್ಲಾ ಆಮ್ಲೋಗಟ ಅನ್ನೋ ಮೆದುಳು ಕೇಂದ್ರದಿಂದ. ಒಬ್ಬ ಸಕ್ರಿಯ ವ್ಯಕ್ತಿಗೂ ಖಿನ್ನತೆಯಿಂದ ಬಳಲುತ್ತಿರುವವರಿಗೂ ವ್ಯತ್ಯಾಸ ಇಷ್ಟೇ. ಈ ಮೆದುಳು ಕಾಂಡದಿಂದ ಸ್ಪೈನಲ್ ಕಾರ್ಡ್ಗೆ ಸಂಪರ್ಕಿಸಿರುವ ತಂತುಗಳು ಸಡಿಲವಾಗಿರುತ್ತವೆ. ಈ ಸಡಿಲತೆಯಿಂದ ಮನಸ್ಸು ನಿಯಂತ್ರಣ ತಪ್ಪುತ್ತೆ. ಇಡೀ ಮೆದುಳಿನ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ನಕಾರಾತ್ಮಕ ಬೆಳವಣಿಗೆಗಳು ಸೃಷ್ಟಿಯಾಗತ್ವೆ. ಅದು ವಾಸ್ತವವಲ್ಲ, ಬರೀ ಕಲ್ಪನೆ ಅಷ್ಟೇ. ಆತ್ಮಸ್ಥೈರ್ಯ ಅಂದ್ರೆ ನಮ್ಮ ನಿರ್ಧಾರಗಳಲ್ಲಿ ನಾವು ಸಕಾರವಾಗಿಯೇ ಚಿಂತಿಸಬೇಕು. ನಮ್ಮ ಆತ್ಮದ ಮಾತು ಮೆದುಳಿಗೆ ಪ್ರವೇಶ ಮಾಡಿ ಅದನ್ನ ಕಾರ್ಯಗತಗೊಳಿಸೋಕೆ ಎಲ್ಲ ನರಕೇಂದ್ರಗಳಿಗೂ ಸಂವೇದನೆ ರವಾನೆಯಾಗ್ತಿರುತ್ತೆ. ಆಗ ಆತ್ಮವಿಶ್ವಾಸ ತುಂಬಿರುತ್ತೆ. ಎಷ್ಟೇ ಕಷ್ಟವಾದರೂ ಎದುರಿಸುವ ಮನೋಬಲ ವೃದ್ಧಿಯಾಗತ್ತೆ.
ಅಯ್ಯೋ depression ಗೆ ಒಳಗಾಗಿದ್ದೀನಿ ಅಂತ ಸೈಕಿಯಾಟ್ರಿಸ್ಟ್ನ ಭೇಟಿ ಮಾಡ್ತೀವಿ. ಅವರೊಂದಷ್ಟು ಮಾತ್ರೆಗಳನ್ನು ಔಷಧಿಗಳನ್ನು ಕೊಡ್ತಾರೆ. ಆ ಮಾತ್ರೆಗಳು ಪ್ರತಿದಿನ ನಿಮ್ಮನ್ನ ನಿದ್ದೆ ಹಾಗೂ ಮಂಪರಿನಲ್ಲಿರಿಸಿಬಿಡುತ್ತೆ. ಹಾಗಾದ್ರೆ ಮುಂದೇನು? ಇದೇ ಜೀವನಾನ? ಅಲ್ಲ, ನೀವೊಂದು ದೃಢ ಸಂಕಲ್ಪ ಮಾಡಬೇಕು. ಏನಾಗುತ್ತೋ ಆಗ್ಲಿ ಬಿಡಿ, ಕಷ್ಟಗಳು ಮನುಷ್ಯನಿಗೆ ಮಾತ್ರ ಬರೋದಕ್ಕೆ ಸಾಧ್ಯ ಅಲ್ವಾ? ಅವಮಾನ, ಹೀಯಾಳಿಕೆ, ಅಪಹಾಸ್ಯ ಎಲ್ಲವನ್ನು ಅನುಭವಿಸಬೇಕಾಗಿರೋದು ಮನುಷ್ಯನ ಕರ್ತವ್ಯ. ಇದೊಂದು ರೀತಿ ಆ ಭಗವಂತ ನಮ್ಮೆಲ್ಲರಿಗೂ ನೀಡಿರುವ ಟಾಸ್ಕ್ ಇದ್ದ ಹಾಗೆ. ಆ ಪರೀಕ್ಷೆಗಳನ್ನ ಸಮಚಿತ್ತದಿಂದ ನಿಭಾಯಿಸ್ತೀನಿ ಅಂತ ನಿಮಗೆ ನೀವೇ ನಿಮ್ಮೊಳಗೆ, ನಿಮ್ಮ ಅಂತರಂಗದೊಳಗೆ ಅವಿತು ಕುಳಿತಿರುವ ಅಂತರಾತ್ಮನಿಗೆ ಹೇಳಬೇಕು. ಬನ್ನಿ ಹಾಗಿದ್ರೆ ಈ ವಿಡಿಯೋಗಾಗಿ ಅಲ್ಲ, ನಿಮ್ಮೊಳಗಿರುವ ನಿಮಗಾಗಿ ಎರಡು ನಿಮಿಷ ಮಾತನಾಡಿ ಸ್ಟೆಪ್ ಬೈ ಸ್ಟೆಪ್ ತಿಳಿದುಕೊಳ್ಳೋಣ. ನೀವು ಮಾಡಬೇಕಿರೋದಿಷ್ಟೇ. ಮೊದಲು ನೇರವಾಗಿ ಕುಳಿತುಕೊಳ್ಬೇಕು, ದೇಹವನ್ನು ಸಡಿಲಿಸಬೇಕು. ಎಡಭಾಗ ಹಾಗೂ ಬಲಭಾಗದಿಂದ ಕಾಲಿನ ಕಿರು ಬೆರಳಿನಿಂದ ತಲೆಯ ಹಿಂಬದಿಯವರೆಗೂ ಗಮನಿಸಬೇಕು. ನಿಮ್ಮ ಎಡಗೈ ತೊಡೆಯ ಮೇಲಿರಲಿ, ನಿಮ್ಮ ಬಲಗೈಯ ತೋರು ಬೆರಳು ಅದೇ ನೀವು. ಮಾನಸಿಕ ಖಿನ್ನತೆಗೆ ಶಾಶ್ವತ ಪರಿಹಾರ ನೀಡೋ ಸಂಜೀವಿನಿ ಇದ್ದಂತೆ ತೋರು ಬೆರಳು. ಈ ಬೆರಳೆ ಮೆದುಳು ಕಾಂಡದಿಂದ ಮೂಲ ನರತಂತುವನ್ನ ಹೊಂದಿದೆ. ಹಾಗೆ ಹೃದಯ ಕಮಲದಲ್ಲಿ ಅವಿತು ಕುಳಿತಿರುವ ನಿಮ್ಮ ಅಂತರಾತ್ಮನ ಶಕ್ತಿ ವರ್ಧಕವೇ ಈ ತೋರು ಬೆರಳು. ಆದ್ದರಿಂದ ನಿಮ್ಮ ತೋರು ಬೆರಳು ನಿಮ್ಮ ಹೃದಯ ಇರುವ ಸ್ಥಾನದಿಂದ ಅರ್ಧ ಇಂಚು ಬಲಕ್ಕೆ ತೋರು ಬೆರಳಿನಿಂದ ಬಾಣದಂತೆ ತಾಕಿಸಿ ನಿಲ್ಲಿಸಬೇಕು. ಕಣ್ಣು ಮುಚ್ಚಿರಲಿ, ಸಮಯ ಎಷ್ಟೇ ಆಗಿರಲಿ, ಯಾವ ಘಳಿಗೆಯೇ ಆಗಿರಲಿ, ಅದರ ಚಿಂತೆ ಬೇಡ. ಹಾಗೆ ಮೆಲ್ಲಗೆ ತುಟಿಯಲ್ಲಿ ನಗುವಿರಲಿ. ನಿಮ್ಮ ಕಣ್ಣುಗಳಲ್ಲಿ ತ್ರಿಕೂಟ ಸ್ಥಾನದಲ್ಲಿ ಹರಿಯುವ ಆ ಮಂದ ಬೆಳಕನ್ನು ಗಮನಿಸುತ್ತಾ ಶ್ವಾಸದಿಂದ ಎದೆಯೊಳಗೆ ಅನ್ನೋ ಶಬ್ದದೊಂದಿಗೆ ಉಸಿರಾಡಿ. ನಿಮ್ಮ ಗಮನ ನಿಮ್ಮ ತೋರು ಬೆರಳಿನ ತುದಿಯಲ್ಲೇ ಇರಲಿ. ನಿಮ್ಮ ಅಂತರಂಗದಲ್ಲಿ ಏಳುತ್ತಿರುವ ವೈಬ್ರೇಷನ್ ಅನ್ನು ಗಮನಿಸಿ. ಹಾಗೆ ನಿಧಾನವಾಗಿ ಉಸಿರಾಡುತ್ತಾ ಎದೆಯೊಳಗೆ ಓಂಕಾರನಾದಗೈಯುತ್ತಾ ಹತ್ತು ಬಾರಿಯಾದರೂ ಇದೇ ವಿಧಾನವನ್ನು ಮುಂದುವರೆಸಿ. ನೀವು ಸಂಪೂರ್ಣವಾಗಿ ಬದಲಾಗ್ತೀರಿ. ನಿಮ್ಮ ಜೀವನದಲ್ಲಿ ಉತ್ಸಾಹದ ಚಿಲುಮೆಯೇ ಹರಿಯುತ್ತೆ. ನಿಮ್ಮ ಮನಸ್ಸು ದುರ್ವಿಚಾರ ಕಡಿಮೆ ಮಾಡುತ್ತೆ, ದುರಾಲೋಚನೆ ನಿಲ್ಲುತ್ತೆ. ಕಷ್ಟಗಳಿಗೆ ಕಾರಣ ಹುಡುಕುವ ಬದಲು ಪರಿಹಾರವನ್ನು ಹುಡುಕೋದಕ್ಕೆ ಶುರು ಮಾಡುತ್ತೆ. ಅದೇ ನಿಮ್ಮ ವ್ಯಕ್ತಿತ್ವ, ಅದೇ ನೀವು. ಈ ವಿಧಾನವನ್ನು ಮುಂದುವರಿಸಿ. ಆಧ್ಯಾತ್ಮದ ಮೊದಲನೇ ಅಧ್ಯಾಯವೇ ಇದು. ಹಾಗೆ ಕೊನೆವರೆಗೂ ಕೈ ಹಿಡಿದು ನಡೆಸೋದೇ ಅವನು. ಮಿಸ್ ಮಾಡ್ಕೋಬೇಡಿ. ಇದಕ್ಕಿಂತ ಪ್ರಬಲವಾದ ಮಾನಸಿಕ ವಿದ್ಯೆ ಯಾವುದೂ ಇಲ್ಲ. ಎಲ್ಲೂ ಹುಡುಕೋ ಪ್ರಯತ್ನವನ್ನು ಮಾಡಬೇಡಿ.
ಸ್ನೇಹಿತರೆ, ಕಡೆದಾಗಿ ಒಂದು ಮಾತು. ನಾವು ಎಷ್ಟೇ ಬಲಶಾಲಿಗಳಾಗಿರಲಿ, ಎಷ್ಟೇ ಸ್ಥಿತಿವಂತರಾಗಿರಲಿ, ಎಷ್ಟೇ ಮೇಧಾವಿಗಳಾಗಿರಲಿ, ಎಷ್ಟೇ ಸ್ಫುರದ್ರೂಪಿಗಳಾಗೂ ಇರಲಿ ಅಥವಾ ಅಂಗವಿಕಲರಾಗಿರಲಿ, ಆದರೆ ನಾವು ಯಾರು ಅನ್ನೋದನ್ನು ಕಂಡುಕೊಳ್ಳದೇ ಇದ್ದರೆ ಇಂತಹ ಸಮಸ್ಯೆಗಳು, ಕೆಲಸಕ್ಕೆ ಬಾರದ ವಿಚಾರಗಳು ಬರ್ತಾನೆ ಇರುತ್ತವೆ. ಅವನಾಡಿದಂತೆ ಆಡಬೇಕು, ನುಡಿದಂತೆ ನಡೆಯಬೇಕು, ಅದೆಲ್ಲದಕ್ಕೂ ನಾವು ಸಿದ್ಧರಿರಬೇಕು. ಅದಕ್ಕೆ ಅಲ್ವಾ ಹೇಳೋದು ಮಾನವ ಜನ್ಮ ದೊಡ್ಡದು ಅಂತ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.